ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ ಜೈ. ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಸಿರಿಗನ್ನಡಂ ಗೆಲ್ಗೆ. Very good, super. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಗೆಲ್ಗೆ. ಜೈ ಭುವನೇಶ್ವರಿ ತಾಯಿಗೆ, ಭುವನೇಶ್ವರಿ ತಾಯಿಗೆ. ನಮ್ಮ ಜೈ,
ನೆರವು ಸೇವಾ ಟ್ರಸ್ಟ್ಗೆ ನೆರವು, ನಮ್ಮ ನೆರವು ಸೇವಾ ಟ್ರಸ್ಟ್ಗೆ.
ಜೈ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾಲ್ಕನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ನಮ್ಮ ನೆರವು ಸೇವಾ ಟ್ರಸ್ಟ್ ವತಿಯಿಂದ ಇಪ್ಪತ್ತೈದು ಕಿಲೋಮೀಟರ್ ಸೈಕಲ್ ಜಾಥಾ ಹಾಗೂ ಎರಡು ಕಿಲೋಮೀಟರ್ ಫನ್ ವಾಕನ್ನು ಆಯೋಜನೆ ಮಾಡಲಾಗಿದೆ. ಇವತ್ತು ನಾವಾಗಲೇ ಹೆಸರಘಟ್ಟ ಕೆರೆ ಬಳಿಗೆ ಸೈಕಲ್ನಲ್ಲಿ ಬಂದು ಈಗ ಹೆಸರಘಟ್ಟ ಕೆರೆ ಮೇರಿ ಮೇಲೆ ಎರಡು ಕಿಲೋಮೀಟರ್ ಫನ್ ವಾಕನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲರೂ ನಮ್ಮ ನೆರವು ಸೇವಾ ಟ್ರಸ್ಟಿನ ಸದಸ್ಯರು ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ನಾವು ಕಡಿಮೆನೇ. ಹಾಗಾಗಿ ಎಲ್ಲ ನೆರವು ಸೇವಾ ಟ್ರಸ್ಟಿನ ಸದಸ್ಯರಿಗೆ ನಮ್ಮ ನೆರವು ಸೇವಾ ಟ್ರಸ್ಟ್ ಪರವಾಗಿ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ನೆರವು ಸೇವಾ ಟ್ರಸ್ಟಿಗೆ, ನಮ್ಮ ನೆರವು ಸೇವಾ ಟ್ರಸ್ಟಿಗೆ ಜೈ. ಕರ್ನಾಟಕ ಮಾತೆಗೆ ಜೈ, ಭುವನೇಶ್ವರಿ ತಾಯಿಗೆ, ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ. ನಮ್ಮ ನೆರವು ಸೇವಾ ಟ್ರಸ್ಟಿಗೆ ಧನ್ಯವಾದಗಳು ಎಲ್ಲರಿಗೂ.
ಅಧ್ಯಕ್ಷರು ಮಾತಾಡಿ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ನೆರವು ಸೇವಾ ಟ್ರಸ್ಟ್ ವತಿಯಿಂದ ಆಯೋಜಿರ್ತಕ್ಕಂಥ ಎರಡು ಕಿಲೋಮೀಟರ್ ಫನ್ ವಾಕನ್ನು ನಾವು ಈಗಾಗಲೇ ಹೆಸರಘಟ್ಟ ಕೇರಿ ಏರಿ ಮೇಲೆ ಮುಗಿಸಿದ್ದೀವಿ. ಈ ಒಂದು ಕಾರ್ಯಕ್ರಮದ ಬಗ್ಗೆ ನಮ್ಮ ನೆರವು ಸೇವಾ ಟ್ರಸ್ಟಿನ ಅಧ್ಯಕ್ಷರಾದ ಶ್ರೀಯುತ ಮುಂದಾಸಪ್ಪ ಅವರು ಒಂದೆರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಆ, ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಟ್ರಸ್ಟಿನ ಮೆಂಬರ್ಗಳು ಮತ್ತು ನಮ್ಮ ಸ್ನೇಹಿತರುಗಳು ಎಲ್ಲ ಇವತ್ತಿನ ಸಹ ಬಹಳ ಉತ್ಸಾಹದಿಂದ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಆ, ಹೆಸರುಘಟ್ಟ ಲೇಕ್ ಮೇಲೆ ಆ, ಒಂದು ಎರಡು ಕಿಲೋಮೀಟ್ರು ಫನ್ ವಾಕ್ ಮಾಡೋದ್ರ ಮುಖಾಂತರ, ಮತ್ತು ಕೆಲವರು ಸೈಕಲ್ ತಂದಿದ್ದಾರೆ, ಕೆಲವರು ಕಾರ್ ತಂದಿದ್ದಾರೆ, ಕೆಲವರು ಸ್ಕೂಟ್ರ್ಗಳೆಲ್ಲ ತಂದಿದ್ದಾರೆ. ಒಟ್ಟಲ್ಲೇ ಈ ಒಂದು ಕಾರ್ಯಕ್ರಮನ ಎಲ್ಲರೂ ಬಂದು ತುಂಬ ತುಂಬ ಹೃದಯದ ತುಂಬ ಹೃದಯದಿಂದ ಈ ಯಶಸ್ವಿಗೊಳಿಸಿದ್ದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಇವತ್ತು ಈ ಒಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಅವಿನಾಶ್ ಕುಮಾರ್ ಅಂತ ಹಿಂದಿಯವರು, ಅವರ ಮದರ್ ಟಂಗ್ ಹಿಂದಿ ಆಗಿದ್ರು ಕೂಡ ಕನ್ನಡದ ಅಭಿಮಾನದಿಂದ ಇವತ್ತು ನಮ್ಮ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ.
ಎಲ್ಲ ಗುಡ್ ಮಾರ್ನಿಂಗ್.
ಹಾಗಾಗಿ ಇವತ್ತಿನ ಒಂದು ಕಾರ್ಯಕ್ರಮದ ಬಗ್ಗೆ ಅವರೊಂದೆರಡು ಮಾತಾಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ಎಲ್ಲ good morning and Jai Karnataka. Be happy. Thank you.
Okay, thank you thank you. ಎಲ್ರಿಗೂ ನಮಸ್ಕಾರ.
ಬೀದರ್ನಿಂದ ಬಂದಂತಹ ಬಿಡಿಯವರು
ಇವತ್ತು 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 ನಮ್ಮ ನೆರವು ಟ್ರಸ್ಟ್ ವತಿಯಿಂದ ಸೈಕಲ್ ಜಾಥಾನ ಕರ್ನಾಟಕ ರಾಜ್ಯೋತ್ಸವ ಆ, ನಿಮಿತ್ತವಾಗಿ ಆಯೋಜಿಸಲಾಗಿತ್ತು.
ಬಿಡಿ ಸರ್, ಮಾತಾಡ್ತಾ ಇದ್ದಾರೆ.
ನಾವು ಸುಮಾರು ಕಿರ್ಲೋಸ್ಕರ್ ಆರ್ಚಿಂದ ಹೆಸರುಘಟ್ಟ ಕೆರೆವರೆಗೂ ಸೈಕಲ್ ಜಾಥಾ ಮಾಡಿ, ಜೊತೆಗಿಲ್ಲಿ ಫಂಡ್ ರ ಫಂಡ್ ರನ್ ಥರ ಒಂದು ಇಲ್ಲಿ ವಾಕಥಾನ್ ಮಾಡಿದ್ವಿ. ಸೊ ಇದರಲ್ಲಿ ಎಲ್ಲ ಭಾಗವಹಿಸಿದಂಥ ನಮ್ಮ ನೆರವು ಸೇವಾ ಟ್ರಸ್ಟ್ನ ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳ್ತೀವಿ. ಮತ್ತು ಇದೇ ಥರ ಆ, ವರ್ಷ ವರ್ಷ ಈ ಥರ ಕಾರ್ಯಕ್ರಮಗಳನ್ನು ಆಯೋಜಿಸಲಿ ಅಂತ ನಾನು ಈ ಸಮಯದಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ನಮ್ಮ ವೆಂಕಟೇಶ್ ಅವರು ಒಂದೆರಡು ಮಾತಾಡ್ತಾ ಇದ್ದಾರೆ.
ಎಲ್ಲ ಕನ್ನಡಾಭಿಮಾನಿಗಳಿಗೂ ಬೆಳಗಿನ ಶುಭೋದಯಗಳು. ಇವತ್ತು ನಮ್ಮ ನೆರವು ಸೇವಾ ಟ್ರಸ್ಟಿಂದ ಟ್ರಸ್ಟ್ ವತಿಯಿಂದ ಸೈಕಲ್ ಜಾಥಾವನ್ನು ಏರ್ಪಡಿಸಲಾಗಿತ್ತು. ಹೆಸರುಘಟ್ಟ ಕೆರೆಯಲ್ಲಿ ಫನ್ ವಾಕ್ ಮೂಲಕ ಹಾಗೂ ಒಬ್ಬ ನಮ್ಮ ನೆರವು ಸೇವಾ ಸಮಿತಿಯ ಸದಸ್ಯರಾದ ಅವರಿಗೆ, ಕ್ಯಾನ್ಸರ್ ಪೇಷಂಟ್ ಅವರಿಗೂ ಇವತ್ತು ದ ನಮ್ಮ ವತಿಯಿಂದ ಡೊನೇಷನ್ನ ಕೊಡ್ತಾ ಇದ್ದೇವೆ.
ಒಬ್ಬ ಗಾಯಪಡಿಯವರು.
ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲ ನಮ್ಮ ಸ್ನೇಹಿತರಿಗೂ ಹಾಗೂ ಕನ್ನಡಾಭಿಮಾನಿಗಳಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇದೇ ರೀತಿ ಎಲ್ಲ ಸದಸ್ಯರು ಕೂಡ ಭಾಗವಹಿಸಿ ಇವತ್ತಿನ ಕಾರ್ಯಕ್ರಮದ ಯಶಸ್ಸಿಗೆ ಕಾರಣಕರ್ತರಾಗಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ನಾವು ಮುಂದೆ ಹೋಗೋಣ. ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಒಂದು ಅಲ್ಲಿ ಎರಡು ಕಿಲೋಮೀಟರ್ ಸೈಕಲ್ ಫನ್ ವಾಕನ್ನು ಮುಗಿಸಿ ಈಗ ನಾವು ತಿಂಡಿಗೆ ಅಂತೇಳಿ ಇಲ್ಲಿ ಲಹಾರಿ ಡಾಬ್ದಲ್ಲಿ ಬಂದಿದ್ವಿ. ಇವತ್ತಿನ ಕಾರ್ಯಕ್ರಮದ ನಮ್ಮ ನೆರವು ಸೇವಾ ಟ್ರಸ್ಟಿನ ಅಧ್ಯಕ್ಷರಾದಂಥ ಶ್ರೀಯುತ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿರ್ತಕ್ಕಂಥ ನೈಬರ್ ಒಂದು ಪ್ರಾಪರ್ಟಿಯವರ ಇಂದ ಒಬ್ಬ ವ್ಯಕ್ತಿಯವರು ಬಂದಿದ್ದಾರೆ, ಮೇಘನಾ ಅಂತ ಮೇಡಮ್ ಅವರು ಕೂಡ ಇಲ್ಲಿ ವೇದಿಕೆಗೆ ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಅವರು ಒಂದೇ ಒಂದು ಮಾತಲ್ಲಿ ಜೈ ಕರ್ನಾಟಕ ಅಂತ ಹೇಳ್ಬಿಟ್ರು.
ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು
ಆ ಓಹೋ, ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ.
ನಮ್ಮ ರಾಜಶೇಖರ್ ಅವರಿಗೆ ಒಂದು ತುಂಬ ಹೃದಯದ ಧನ್ಯವಾದಗಳು ಹೇಳ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಅವರು ಈ ಒಂದು ಕಾರ್ಯಕ್ರಮನ ತುಂಬಾ ಅಚ್ಚುಕಟ್ಟಾಗಿ ಆಯೋಜಿಸಿದ್ದಾರೆ. ಎಲ್ಲರೂ ಟಿಫನ್ ಮಾಡಿದ್ವಿ, ಚಪ್ಪಾಳೆ ಹೊಡೆಯಕ್ಕಾಗಲ್ಲ. ದಯವಿಟ್ಟು ಎಲ್ಲರೂ ಅವರಿಗೆ ಧನ್ಯವಾದಗಳು ಹೇಳೋಣ. ತುಂಬಾ ತುಂಬಾ ಅಚ್ಚುಕಟ್ಟಾಗಿ ವರ್ಷ ವರ್ಷ ತುಂಬಾ ಜನ ಕಾರ್ಯಕ್ರಮ ಮಾಡ್ತಾರೆ. ಮತ್ತೆ ಇದೇ ರೀತಿ ಅವ್ರು ಇದೊಂದೇ ಅಲ್ಲ, ಸುಮಾರು ಇವೆಂಟ್ಸ್ ಕಾರ್ಯಕ್ರಮ ಎಲ್ಲ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು. ಆಹಾ ಓಹೋ ಆ ಓ.